ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ರುಚಿಯಾಗಿ ಸೇಬು ಹಣ್ಣಿನ ಹಲ್ವಾ ಮಾಡುವ ವಿಧಾನನ ನೋಡೋಣ. ಬಹಳ ಸುಲಭವಾಗಿ ಮಾಡ್ಬೋದು. ಅಮ್ಮ ಮಾಡಿರುವ ರೆಸಿಪಿ ಇದನ್ನು ನಾನು ತೋರಿಸ್ತಾ ಇದ್ದೇನೆ. ಇಲ್ಲಿ ಮೊದಲು ಮೂರು ಸೇಬು ಹಣ್ಣನ್ನು ತಗೊಂಡಿದ್ದಾರೆ. ಇಲ್ಲಿ ಚೆನ್ನಾಗಿ ಈಗಾಗಲೇ ತೊಳೆದು ಒರೆಸ್ಕೊಂಡಿರೋದು ಸೇಬು ಹಣ್ಣನ್ನು. ಮೊದಲು ಸೇಬು ಹಣ್ಣಿನ ಬೀಜಗಳನ್ನೆಲ್ಲ ತಕ್ಕೊಳ್ತಾ ಇದ್ದಾರೆ. ಬೀಜಗಳನ್ನೆಲ್ಲ ತೆಗೆದಾದ್ಮೇಲೆ ಮೂರು ಸೇಬು ಹಣ್ಣನ್ನು ಹೀಗೆ ತುರ್ಕೊಳ್ಬೇಕು. ಸಿಪ್ಪೆ ತೆಗಿಬೇಕು ಅಂತಿಲ್ಲ, ತೆಗೆದ್ರೂ ಆಗ್ತದೆ. ಸಿಪ್ಪೆ ಸಮೇತ ಇಲ್ಲಿ ಮೂರು ಸೇಬು ಹಣ್ಣನ್ನು ಚೆನ್ನಾಗಿ ತುರ್ಕೊಳ್ತಾ ಇದ್ದಾರೆ. ಸೇಬು ಹಣ್ಣನ್ನು ಹಣ್ಣಿನ ಹಲ್ವಾ ಮಾಡೋದಕ್ಕೆ ತಕ್ಷಣಕ್ಕೆ ಮುಂಚೆ ಇದನ್ನು ತುರ್ಕೊಳ್ಬೇಕು. ಯಾಕೆಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಸೇಬು ಹಣ್ಣು ಕಟ್ ಮಾಡಿ ನಾವು ತುಂಬ ಹೊತ್ತು ಇಟ್ಟರೆ ಕಪ್ಪಾಗ್ತದೆ. ಹಾಗಾಗಿ ಈಗ ಒಂದು ಬಾಣಲೆ ಅಥವಾ ಪ್ಯಾನ್ ತಗೊಂಡು ಇದಕ್ಕೆ ತುಪ್ಪ ಹಾಕಬೇಕು. ಎರಡು ದೊಡ್ಡ ಚಮಚ ತುಪ್ಪ ಬಳಸಿದ್ದಾರೆ ಇಲ್ಲಿ. ಮೊದಲು ಇದರಲ್ಲಿ ಗೋಡಂಬಿ, ಡ್ರೈ ನಟ್ಸ್ಗಳನ್ನು ನಿಮಗೆ ಯಾವ್ದು ಬೇಕು ಅದನ್ನ ಹಾಕ್ಬೋದು. ಇಲ್ಲಿ ಒಂದು ದೊಡ್ಡ ಚಮಚ ಆಗುವಷ್ಟು ಅರ್ಧ ತುಂಡು ಮಾಡಿರೋ ಗೋಡಂಬಿನ ಚೆನ್ನಾಗಿ ಹುರಿದು ತೆಗೆದಿಟ್ಕೊಂಡಿದ್ದಾರೆ. ನಂತರ ಅದೇ ತುಪ್ಪದಲ್ಲಿ ತುರಿದಿರೋ ಸೇಬು ಹಣ್ಣನ್ನು ಹಾಕಿದ್ದಾರೆ. ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರ್ಕೊಳ್ತಾ ಇದ್ದಾರೆ. ಸುಮಾರೊಂದು ಐದರಿಂದ ಆರು ನಿಮಿಷಗಳವರೆಗೆ ಸಣ್ಣ ಉರಿಯಲ್ಲಿ ಈ ತುರಿದಿರೋ ಹಣ್ಣನ್ನು, ಸೇಬು ಹಣ್ಣನ್ನು ಹುರ್ಕೊಳ್ಬೇಕು. ನಂತರ ಇದಕ್ಕೆ ಒಂದು ಮೂರನೇ ಚಮಚ ಆಗುವಷ್ಟು ಕೇಸರಿ ದಳ ಮತ್ತು ಸಿಹಿಗೆ ತಕ್ಕ ಹಾಗೆ ಸಕ್ಕರೆ ಹಾಕ್ಬೋದು. ಅವರು ಒಂದು ಮೂರನೇ ಕಪ್ ಹಾಕಿದ್ದಾರೆ. ಕೆಲವೊಮ್ಮೆ ಸೇಬು ಹಣ್ಣು ತುಂಬ ಸಿಹಿ ಇರ್ತದೆ, ಅದನ್ನ ನೋಡಿಕೊಂಡು ಸಕ್ಕರೆ ಪ್ರಮಾಣನ ನಿಮ್ಮ ರುಚಿಗೆ ತಕ್ಕ ಹಾಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು. ಸಕ್ಕರೆ ಹಾಕಿದ ಮೇಲೆ ಮತ್ತೆ ಒಂದು ಐದರಿಂದ ಏಳು ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನು ಚೆನ್ನಾಗಿ ಹೀಗೆ ಮುಚ್ಚಬೇಕು. ಹಾಗೆಯೇ ಇಲ್ಲಿ ಈ ಹಲ್ವಕ್ಕೆ ನಾವು ಬೇಕಿದ್ದರೆ ಖೋವಾ ಹಾಕ್ಕೊಳ್ಬೋದು. ನಾವಿಲ್ಲಿ ಖೋವಾನ ಬಳಸಿಲ್ಲ, ಅಂದರೆ ಹಾಲನ್ನು ಬತ್ತಿಸಿ ಮಾಡುವಂಥ ಕುಂದ ಮಾಡ್ತೇವೆ ನೋಡಿ, ಹಾಗೆ ಅದನ್ನು ಹಾಕಿಯೂ ಕೂಡ ಮಾಡ್ಬೋದು. ನಂತರ ಕೊನೆಯಲ್ಲಿ ತುಪ್ಪದಲ್ಲಿ ಹು ಮೊದಲೇ ಹುರಿದು ತೆಗೆದಿಟ್ಟಂಥ ಗೋಡಂಬಿ ಹಾಗೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಮೂರು ಸೇಬು ಹಣ್ಣನ್ನು ಬಳಸಿದ್ರು ಮಾಡಿ ಆದಮೇಲೆ ಅದು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇರ್ತದೆ, ಆದರೆ ಸ್ವಲ್ಪ ಸ್ವಲ್ಪ ತಿಂದರೆ ಸಾಕಾಗ್ತದೆ. ಯಾಕಂದರೆ ಇದು ತುಂಬ ಕಮ್ಮಗೆ ಇರ್ತದೆ ಸಿಹಿ ಇರೋದ್ರಿಂದಾಗಿ. ನೀವು ಕೂಡ ಟ್ರೈ ಮಾಡಿ ನೋಡಿ, ಸುಲಭವಾಗಿ ಯಾರೂ ಕೂಡ ಮಾಡ್ಬೋದು. ಸೇಬು ಹಣ್ಣಿನ ಹಲ್ವಾ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.